ಕೊನೆಗೂ ನಮ್ಮ ಮೆಟ್ರೋ ಹಳದಿ ಮಾರ್ಗಕ್ಕೆ ಉದ್ಘಾಟನೆ ಭಾಗ್ಯ ಸಿಕ್ಕಿದೆ. ಪ್ರಧಾನಿ ಮೋದಿ ಅವರಿಂದ ಆಗಸ್ಟ್ 10ರಂದು ಲೋಕಾರ್ಪಣೆಗೊಳ್ಳಲಿರೋ ಮಾರ್ಗದಿಂದ ಬೆಂಗಳೂರು ದಕ್ಷಿಣ ಭಾಗದ ಜನರಿಗೆ ಅನುಕೂಲವಾಗಲಿದೆ. ಅಷ್ಟೇ ಅಲ್ಲದೆ ಟ್ರಾಫಿಕ್ ಸಮಸ್ಯೆಗೂ ಕಡಿವಾಣ ಬೀಳಲಿದೆ.
ಆಗಸ್ಟ್ 10ಕ್ಕೆ ನಮ್ಮ ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆ. ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರ ಮಾರ್ಗಕ್ಕೆ ನಮೋ ಗ್ರೀನ್ ಸಿಗ್ನಲ್. ಬೆಂಗಳೂರು ದಕ್ಷಿಣ ಭಾಗದ ಜನರ ಬಹುದಿನದ ಬೇಡಿಕೆ ನಮ್ಮ ಭಾಗದಲ್ಲಿ ಮೆಟ್ರೋ ಯಾವಾಗ ಓಡಾಡುತ್ತೆ ಅಂತ ಅನ್ನೋದು. ಸತತ 3-4 ವರ್ಷಗಳಿಂದ ಕಾದಿದ್ದ ಜನರಿಗೆ ಕೊನೆಗೂ ಬಿಎಂಆರ್ಸಿಎಲ್ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟೇ ಬಿಟ್ಟಿದೆ. ನಮ್ಮ ಮೆಟ್ರೋ ಹಳದಿ ಮಾರ್ಗವನ್ನ ಆಗಸ್ಟ್ 10ರಂದು ಲೋಕಾರ್ಪಣೆ ಮಾಡಲಾಗುವುದು ಅಂತ ಸಂಸದ ತೇಜಸ್ವಿ ಸೂರ್ಯ ಸಾಮಾಜಿಕ ಜಾಲತಾಣದ ಮೂಲಕ ಮಾಹಿತಿಯನ್ನ ನೀಡಿದ್ದಾರೆ. ಸುಮಾರು 19.15 ಕಿಲೋಮೀಟರ್ ಉದ್ದವಿರುವಂತಹ ಈ ಮಾರ್ಗಕ್ಕೆ 5,056.99 ಕೋಟಿ ರೂಪಾಯಿ ಖರ್ಚನ್ನ ಮಾಡಲಾಗಿದೆ. ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರವರೆಗಿನ ಮಾರ್ಗ ಇದಾಗಿದ್ದು 16 ನಿಲ್ದಾಣಗಳನ್ನು ಒಳಗೊಂಡಿದೆ. ಜುಲೈ 22ರಿಂದ ರೈಲ್ವೆ ಸುರಕ್ಷತಾ ಆಯುಕ್ತರು ಪರಿಶೀಲನೆಯನ್ನ ನಡೆಸಿ ಮೆಟ್ರೋ ಓಡಾಟಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಬಿಎಂಆರ್ಸಿಎಲ್ ಇದೀಗ ಆಗಸ್ಟ್ 10ರಂದು ಲೋಕಾರ್ಪಣೆ ಮಾಡೋದಕ್ಕೆ ಸಖತ್ ಪ್ರಿಪರೇಷನ್ ಅನ್ನ ನಡೆಸಿಕೊಂಡಿದೆ. ಮೆಟ್ರೋ ಫೇಸ್ 3ಗೂ ಶಂಕು ಸ್ಥಾಪನೆ ಸಾಧ್ಯತೆ. 15,611 ಕೋಟಿ ವೆಚ್ಚದ ಫೇಸ್ 3 ಮಾರ್ಗ. ಹಳದಿ ಮಾರ್ಗ ಲೋಕಾರ್ಪಣೆ ವೇಳೆನೇ ಮೆಟ್ರೋ ಫೇಸ್ 3 ಮಾರ್ಗಕ್ಕೂ ಪ್ರಧಾನಿ ಶಂಕುಸ್ಥಾಪನೆ ನೆರವೇರಿಸುವಂತಹ ಚಾನ್ಸಸ್ ಇದೆ. ಸುಮಾರು 15,611 ಕೋಟಿ ರೂಪಾಯಿ ವೆಚ್ಚದಲ್ಲಿ 44.5 ಕಿಲೋಮೀಟರ್ ಮಾರ್ಗದ ಕಾಮಗಾರಿ ಇದೇ ವೇಳೆ ಆರಂಭ ಆಗಲಿದೆ. ಹಳದಿ ಮಾರ್ಗ ಉದ್ಘಾಟನೆಯಾದರೆ IT ವಲಯಕ್ಕೆ ಸಾಕಷ್ಟು ಅನುಕೂಲ. ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗೂ ಸಿಲ್ಕ್ ಬೋರ್ಡ್ ಜಂಕ್ಷನ್ ಮತ್ತು ಎಲೆಕ್ಟ್ರಾನಿಕ್ ಸಿಟಿಗೆ ಈ ಸಂಪರ್ಕ ಸಿಗಲಿದೆ. ಹಳದಿ ಮಾರ್ಗಕ್ಕೆ ರೈಲುಗಳ ಕೊರತೆಯಿಂದಾಗಿ ವಿಳಂಬವಾಗಿದ್ದ ಉದ್ಘಾಟನೆ ಇದೀಗ ಕೊನೆಗೂ ಲೋಕಾರ್ಪಣೆಯಾಗ್ತಿದೆ. ಪ್ರತಿದಿನ 25,000 ಪ್ರಯಾಣಿಕರು ಇದರ ಉಪಯೋಗವನ್ನ ಪಡೆದುಕೊಳ್ಳಲಿದ್ದಾರೆ. Ullas S Kiruvase, Guarantee News, Bengaluru.